ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲಬುರಗಿ ನಗರದಲ್ಲಿ ಇಂದು ಬಿಜೆಪಿ ಕಚೇರಿಯಲ್ಲಿ ಕಲಬುರಗಿ ಸಂಸದ ಶ್ರೀ ಉಮೇಶ್ ಜಾಧವ್ ಅವರಿಂದ ಪತ್ರಿಕಾಗೋಷ್ಠಿ. ಕಲಬುರಗಿಯಲ್ಲಿ ಸಂಪೂರ್ಣ ಕಾನೂನು ಉಲ್ಲಂಘನೆ ಹಾಗೂ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಖಂಡಿಸಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯಲ್ಲಿ ತುಘಲಕ್ ದರ್ಬಾರ್ ನಡೆಸುವ ಮೂಲಕ ಬಿಜೆಪಿ ಹಾಗೂ ಹಿಂದೂ ಕಾರ್ಯಕರ್ತರ ಮೇಲೆ ವಿನಾಕಾರಣ ಹಲ್ಲೆ ಮತ್ತು ಮಹಿಳೆಯರ ಮೇಲೆ ಹಲ್ಲೆ ನಡೆಸಿದ ಘಟನೆಯನ್ನ ಖಂಡಿಸಿ ಕಾಂಗ್ರೆಸ್ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂತರ ನಗರದ ಕೊಟ್ನೂರು ಗ್ರಾಮದಲ್ಲಿ ಬಿಜೆಪಿ ಹಾಗೂ ಹಿಂದೂ ಕಾರ್ಯಕರ್ತರ ಹಾಗೂ ಮಹಿಳೆಯರ ಮೇಲೆ ನಡೀತಾ ಇರುವ ಹಲ್ಲೆಯನ್ನು ಖಂಡಿಸಿ ಕೋಟ್ನೂರು ಮಠದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ಒಂದು ಗಂಟೆ ತನಕ ರಸ್ತೆ ತಡೆದು ಸರ್ಕಾರದ ವಿರುದ್ಧ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಆದ ಶ್ರೀ ಚಂದು ಪಾಟೀಲ್, ಶಿವರಾಜ್ ಪಾಟೀಲ್, ಮಾಜಿ ಶಾಸಕರು ಶ್ರೀ ಅಪ್ಪುಗೌಡ, ಬಿಜೆಪಿ ಮುಖಂಡರು ಹಾಗೂ ನಾಲ್ಕು ಚಕ್ರದ ಸದಸ್ಯರು, ಕೋಟ್ನೂರು ಗ್ರಾಮಸ್ಥರು, ಹಿಂದೂ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ.
ಅವ್ರ ಬಗ್ಗೆ ಡಿಸ್ಕಷನ್ ಆದಾಗ ಯಾವಾಗ ವಾಪಸ್ ಕೊಡಮಂತಾರೆ. ಇವತ್ತು ನೇಹಾ ಹಿರೇಮಠ ಪ್ರಕರಣ ಬಗ್ಗೆ ಇನ್ನತನ ಬಾಯಿ ಬಿಚ್ಚಿಲ್ಲ. ಇವತ್ತು ಒ ಬಿ ಸಿ ಮೈನಾರಿಟಿಗೆ ಒ ಬಿ ಸಿ ಸೇರಿಸೋದ್ ಬಗ್ಗೆ ಅವ್ರು ಮಾತಾಡಲ್ಲ. ತಮ್ಮ ಮನೆತನ ತಮಗೇನಾದ್ರು ಮಾಡಿದ್ರೆ ಇಮಿಡಿಯೇಟ್ಲಿ ಮಾತಾಡ್ತಾರೆ. ಇದು ಪೂರ್ತಿ ಡಿಕ್ಟೇಟರ್ಶಿಪ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. D N A test D N A test ಮಾಡ್ಬೇಕಂತಾರೆ. ಯಾರು ಡಿ ಎನ್ ಎ ಟೆಸ್ಟ್ ಮಾಡ್ಬೇಕಾಗ್ತದೆ? ಮೊದಲು ನಿಮ್ಮ ನಿಮ್ಮಲ್ಲಿ ಯಾರು ಅದು ಡಿ ಎನ್ ಎ ಟೆಸ್ಟ್ ಮಾಡ್ಕೋಬೇಕು. ನಾವು ಏನು ಹೇಳಿದ್ದು, ಸಿಂಪಲ್ ಹೇಳಿದ್ದು, ಅದು ಸ್ವಲ್ಪ ಜವಾಬ್ ಕೊಡ್ರಿ. ಬೇರೆ ದಲಿತರಿಲ್ಲ ನಿಮ್ಮಲ್ಲಿ ಕಲಬುರಗಿದಾಗ ರೈಟ್ ಕಮ್ಯುನಿಟಿದವರ, ಲೆಫ್ಟ್ ಕಮ್ಯುನಿಟಿದವರ, ಭೋವಿ ಸಮಾಜದವರ, ಬೇರೆ ಸಮಾಜದವರ, ಯಾರಿಗಾದ್ರೂ ಒಬ್ಬರು ಕೊಟ್ಟು ನೀವು ಟಿಕೆಟ್ ಎಲೆಕ್ಷನ್ ನಿಂದಿಸಬಹುದಾಗಿತ್ತು. ನಿಮ್ಮ ಮನೆ ರಾಜಕೀಯ, ನಿಮ್ಮ ರಾಜಕೀಯ ಮನೆಗೆ ಉಳಿಬೇಕು. ನೀವು ಅದು ನೀವು ಆ, ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ಬೇಕಂತಂದ್ರ ನೀವು ಡಿ ಎನ್ ಎ ಬಗ್ಗೆ ಮಾತಾಡ್ತೀರಿ ನೀವು.
ಕುಂದಿರ್ಸರೇ ಬೇರೆಯವ್ರು ಹೋಗ್ರಿ ಏನು ಕುಂದಿರ್ಸರೇ.
ಆಮೇಲೆ ಅವರು ಒಂದು ಸವಾಲ ನಿಮಗ್ ನಮಗೂ ಕನ್ಫ್ಯೂಸ್ ಮಾಡ್ತಾರ. ನೀವು ಕನ್ಫ್ಯೂಸ್ ಆಗಿದ್ರು ಗೊತ್ತಿಲ್ಲ, ನಾವು ಕನ್ಫ್ಯೂಸ್ ಆಗ್ಬಿಡ್ತೀವಿ. ನಾ ಅವ್ರಿಗೆ ಏನ್ ಹೇಳಿದ್ದು, ಅವ್ರು ಒಂದೇ ಮಾತು, ಒಂದು ಸುಳ್ಳು ನೂರು ಸಲ ಹೇಳಿ ಅದನ್ನು ಖರೆ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದೇ, ಡಾಕ್ಟರ್ ಉಮೇಶ್ ಜಾಧವ್ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಒಂದು ಕೆಲಸ ಮಾಡಿಲ್ಲ, ಐದು ಕೆಲಸ ಹೇಳ್ರಿ ಅಂತ ಹೇಳಿ ಇಪ್ಪತ್ತೇಳು ಮಾರ್ಚ್ ಅವರು ಕ್ಯಾನ್ವಸಿಂಗ್ ಚಾಲು ಆಗಿದೆ. ಟ್ವೆಂಟಿ ಸೆವೆಂತ್ ಮಾರ್ಚ್ ಇಂದ ಇಲ್ಲಿವರೆಗೆ ದಿನ ಎದ್ದ ಕೂಡಲೇ ಒಂದೇ ಮಂತ್ರ ಜಪಿಸ್ತಾರ. ನಾನು ಅವ್ರಿಗೆ ಚಾಲ ಬುಕ್ನು ರಿಲೀಸ್ ಮಾಡೀನಿ, ನಿಮಗ್ ಕೊಟ್ಟಿನಿ, ಅವ್ರಿಗೂ ಕೊಟ್ಟು ಕಳಿಸಿವ್ ನಾವು. ಇದ್ರ ಬಗ್ಗೆ ನೀವು ಬಹಿರಂಗ ಚರ್ಚೆಗೆ ಬಂದ್ರೆ ನಮ್ ಜೊತೆ ನಿಮ್ ಜೊತೆ ಡಿಸ್ಕಷನ್ ಇಲ್ಲ. ನಮ್ಗೆ ಯಾರು ಎಲೆಕ್ಷನ್ ಇರ್ತಾರೆ ಅವ್ರ ಜೊತೆ ಮಾತಾಡ್ಬೇಕು, ಮತ್ ಮೊದಲು ಯಾರು ಕೆಲಸ ಮಾಡಿ ಅವ್ರ ಜೊತೆ ಮಾತಾಡ್ಬೇಕು. ಅದು ಬಿಟ್ಟು ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಆ, ನಾವು ಒಂದು ಭಾರತೀಯ ಜನತಾ ಪಾರ್ಟಿದವ್ರಿಗೆ ನಾವು ಲೆಟರ್ ಬರ್ತೀವಿ, ಅವ್ರು ಲೆಟರ್ ಬರ್ದಿದ್ರು ನಮ್ಗೆ ಯಾವ್ದು ನಿಮ್ ಶ್ವೇತಪತ್ರ ಏನು ಅದನ್ನ ನಾನು ಗಾಡಿ ಕೊಟ್ಟು ಕಳ್ಸಿದೆ, ಬರ್ಲಿಲ್ಲ. ಈಗ ಬರ್ರಿ, ಗಾಡಿ ನಾ ತಯಾರಿದ್ದೀನಿ, ನಾನು ನಮ್ ಕೆಲಸ ನಿಮ್ಗೆ ತೋರಿಸ್ತೀವಿ. ನೀವು ಗಾಡಿ ಕೊಟ್ಟು ಕಳ್ಸಿ ನಾ ಬರ್ತೀವಿ, ನಾವು ಕೆಲಸ ಮಾಡಿದ್ರೆ ನಿಮ್ಗೆ ತೋರಿಸ್ತೀವಿ ನಾವು. ಇದನ್ನ ಪೂರ್ತಿ ನೀವು ಏನೂ ಇಲ್ಲ. ಎಲ್ಲಿ ಕೊರೋನಾ ಪೀರಿಯಡ್, ಕೊರೋನಾದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಎಲ್ಲಿದ್ರು? ಎರಡು ವರ್ಷ ಕೊರೋನಾ ಡಿಕ್ಲೇರ್ ಆದಾಗ ಬಾಯಿನೇ ತೆಗಿಲಿಲ್ಲ. ಅಡಿಚ್ ವರ್ಷ ಮನ್ಯಾಗ ಕೂತಿ ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತಲ್ಲ. ಕೆ ಬಿ ಶರಣಪ್ಪ ಸತ್ತು ಹೋದ್ರು, ಭೂಷಣ್ ಪಟೇಲ್ ಪ್ರಧಾನ್ ಸತ್ತು ಹೋದ್ರು, ನಮ್ಮ ವಿಜಯ್ ಕುಮಾರ್ ಮುದ್ಲಿಯಾರ್ ಸತ್ತು ಹೋದ್ರು, ಬಹಳ ಜನ ಸತ್ತು ಹೋದ್ರು. ಒಂದು ಪಿಟಕನ್ ಶಬ್ದ ಬರಲಿಲ್ಲ ನಿಮಗೆ. ಆಮೇಲೆ ಏನ್ ಹೇಳ್ತೀವಿ ನಾವು? ಶೇಡ್ ತೀರ್ಸ್ಕೊಳಿಕ್ಕೆ ನಾವು ಎಲೆಕ್ಷನ್ ಮಾಡಬೇಕು. ಶೇಡ್ ತೀರ್ಸ್ಕೊಲಿಕ್ಕೆ ನಮಗ್ ಸೋಚರ ಸೋತಿನ ಸೋಲಿನ ಶೇಡು ಈ ಪ್ರಜಾಪ್ರಭುತ್ವದ ವರ್ಡ ಇದು. ಒಂಬತ್ತು ಸಾರಿ ನಿಮಗೆ ನ- ಎಂಟು ಸಾರಿ ಎಂ ಎಲ್ ಎ ಗುರುಮಿಟ್ಕಲ್, ಒಂಬತ್ತನೇ ಸಾರಿ ಕಲಬುರ್ಗಿ ಎಂ ಎಲ್ ಎ, ಎರಡು ಸಲ ಚಿತ್ತಾಪುರ್, ಕಲಬುರ್ಗಿ ಕಲಬುರ್ಗಿ ಚಿತ್ತಾಪುರ್, ಎರಡು ಸಲ ಎಂ ಪಿ. ಇಷ್ಟು ಸಲ ಗೆಲ್ಲಿಸಿ ಒಮ್ಮೆ ಸೋತ್ರೆ ನೀವು ಸೋಲಿನ ಶೇಡು ಯಾಕೆ ನನ್ ಮ್ಯಾಗ ಶೇಡ್ ತೀರ್ತಾರೆ, ವೋಟರ್ ಮ್ಯಾಗ ಶೇಡ್ ತೀರಿಸ್ತೀರಿ ನೀವು? ಶೇಡ್ ತೀರ್ಸ್ಕೊಲಿಕ್ಕೆ ಈಗ ನೀವು ನೀವು ನಮ್ಮ ಕಲಬುರಗಿ ಬೀಡ್ ಬಿಟ್ಟಿರಿ ನೀವು. ನೀವು All India Congress I committee ಅಧ್ಯಕ್ಷರು. ಬಹಳ ಮಂದಿ ಬಹಳ ಮಂದಿ ನಿಮ್ಗೆ ಎಲ್ಲರ ಕಡೆ ಬೇಕಾಗ್ಯದ. ಇವತ್ತು ಕಲಬುರ್ಗಿ ಬಿಟ್ಟು ಹೋಗಲಾಗಿರಿ ನೀವು. ಮೊನ್ನೆ ತೋರ left bank and L B C R B C ನೀವು ಬಂದಿರಿ, ಟೋಟಲ್ ಫೇಲ್ ಆಗ್ಯದ. ಇನ್ನೂ ತನ ಇಷ್ಟು ದುಡ್ಡು ಖರ್ಚು ಮಾಡಿ ಕೆಲಸ ಆಗಿಲ್ಲ. ಲೋವರ್ ಮುಲ್ಲಾ ಮಾರಿನೂ ಕೆಲಸ ಆಗಿಲ್ಲ, ಯಾವುದು ಕೆಲಸ ಆಗಿಲ್ಲ. ಇದ್ದಿದ್ದು ಫ್ಯಾಕ್ಟ್ರಿಗಳು ಬಂದಾಗಿ C C I Kurkunta, H M P A C C Wadi, M S Chemel, A B L ಇವೆಲ್ಲ ನೀವು ರಿವೈವ್ ಮಾಡೋದು ಬಿಟ್ಟು ನೀವು ಬರೀ ಇದು ತಮಗ ತಮಗೆ ಏನಾದ್ರು ಮಾತಾಡಿದ ಕೂಡಲೇ ಸಿಡಿದು ಹೇಳಲಿಕ್ಕತ್ತೀರಿ. ಅದಕ್ಕೆ ಇವತ್ತು law and order total fail ಆಗ್ಯದ, ಅದನ್ನು ಖಂಡನೆ ಮಾಡ್ತೀವಿ ಅಷ್ಟೇ.
ಈಗ.